ಜಗದ ಒಡೆಯನೇ ಭಕ್ತರ ಪೊರೆವ ಗುರು ರಾಘವೇಂದ್ರರೇ ನಮೋಸ್ತುತೇ.
ಆ್ಯಕ್ಚುಲಿ ನಿಮ್ಮದು ಸುದ್ದಿ ನ್ಯೂಸಲ್ಲೇ ನಾನು ನೋಡಿರೋದು. ನಾನು ಇನ್ಸ್ಟಾ ಮತ್ತು ಫೇಸ್ಬುಕ್ ನೋಡ್ತಾ ಇರುವಾಗ like I have to do something, ರಾಯರಿದ್ದಾರೆ ರಾಯರಿದ್ದಾರೆ ಅದೇ.
ನಮಗಿನ್ನೇನಕ್ಕೂ ಕಮ್ಮಿ ಮಾಡಿಲ್ಲ ದೇವರು, ಎಲ್ಲದರಲ್ಲೂ ಚೆನ್ನಾಗಿಟ್ಟಿದ್ದಾರೆ ಸರ್. ನನ್ನ ಮಗನ ಲೈಫ್ ಒಂದು ಸೆಟ್ಲ್ ಆದರೆ.
ಎಮ್ ಟೆಕ್ ಮುಗಿತಿದ್ದಂಗೆನೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಜಾಬ್ ಸಿಕ್ತು. ಕೆಲವು ಒಂದು ತ್ರೀ ವೀಕ್ಸ್ ತ್ರೀ ವೀಕ್ಸಲ್ಲೇ ನನಗೆ ಸಡನ್ ಆಗಿ ಜಾಬ್ ಆಯಿತು.
ರಾಯರ್ ಖಂಡಿತ ಇದ್ದಾರೆ, ಖಂಡಿತ ಇದ್ದಾರೆ. ಕಣ್ಣು ಮುಚ್ಕೊಂಡ್ರೇನೆ ಅದು ಮುಂದ್ಗಡೆ ಪ್ರತಿಮೆ ಅವ್ರದ್ದು ಇದೆಯಲ್ಲ, ಅದು ಕಣ್ಣಿಗೆ ಕಣ್ಮುಂದೆ ಬರುತ್ತೆ.
ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು.
ಎರಡನೇ ಮಂತ್ರಾಲಯವೆಂದೇ ಖ್ಯಾತಿಯಾದ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯ. ಹಿಂದೂ ಧರ್ಮದ ಕೋಟ್ಯಾನುಕೋಟಿ ದೇವರುಗಳಲ್ಲಿ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ರಾಯರಿಗೆ ವಿಶೇಷ ಸ್ಥಾನಮಾನ ಹಾಗೂ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ತಮ್ಮ ಈ ಅದ್ಭುತವಾದ ಪವಾಡ ಹಾಗೂ ಮಹಿಮೆಯಿಂದ ಕೋಟ್ಯಾಂತರ ಭಕ್ತರನ್ನ ಹೊಂದಿರುವ ಗುರುರಾಯರು ಎಲ್ಲೆಲ್ಲಿ ನೆಲೆಸಿರುತ್ತಾರೋ ಅದೇ ಮಂತ್ರಾಲಯ ಅನ್ನುವುದೇ ಭಕ್ತಗಣದ ನಂಬಿಕೆ. ಈ ನಂಬಿಕೆಗೆ ಪುಷ್ಟಿ ಕೊಡುವಂತಿದೆ ಶ್ರೀ ಕ್ಷೇತ್ರ ಹೊನ್ನಾವ ಎರಡನೇ ಮಂತ್ರಾಲಯ. ಈ ಮಂತ್ರಾಲಯವು ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ತಾವರೆಕೆರೆ ಹೋಬಳಿಯ ಹೊನ್ನಗನಹಟ್ಟಿಯಲ್ಲಿ ಹೊಸ ಮಂತ್ರಾಲಯ ನಗರದಲ್ಲಿದೆ. ಆ ಮಂತ್ರಾಲಯಕ್ಕೆ ಹೋಗಲಾಗದ ಅದೆಷ್ಟೋ ಭಕ್ತರು ಈ ಮಂತ್ರಾಲಯಕ್ಕೆ ಬಂದು ತಮ್ಮ ಬಯಕೆ ತೀರಿಸಿಕೊಂಡಿದ್ದಾರೆ. ರಾಯರ ದರ್ಶನ ಪಡೆದು ಅವರ ಆಶೀರ್ವಾದದಿಂದ ತಮಗಿದ್ದ ಕಷ್ಟಗಳನ್ನೆಲ್ಲ ಕಳೆದುಕೊಂಡಿದ್ದಾರೆ.
ಗುರು ಸಾರ್ವಭೌಮಂ ಗುರು ರಾಘವೇಂದ್ರಂ ಗುರು ಸಾರ್ವಭೌಮಂ ಗುರು ರಾಘವೇಂದ್ರಂ.
ಎಲ್ಲಾ ಭಕ್ತರನ್ನ ಸಮನಾಗಿ ಕಾಣುವ ಗುರುರಾಯರು ಯಾರೇ ಬಂದರೂ ಅವರನ್ನ ಬರಿಗೈಲಿ ಕಳಿಸುವುದಿಲ್ಲ. ಯಾವುದೇ ಸಮಸ್ಯೆ ಹೊತ್ತು ಬಂದರೂ ಅದಕ್ಕೆ ಪರಿಹಾರ ನೀಡಿಯೇ ಕಳಿಸುವ ರಾಯರನ್ನ ನೋಡಲು ದಿನನಿತ್ಯವೂ ದೂರ ದೂರುಗಳಿಂದ ಭಕ್ತ ಸಾಗರವೇ ಹರಿದು ಬರುತ್ತೆ. ಯಾರೇ ಬಂದರೂ ನಿರಾಯಾಸವಾಗಿ ರಾಯರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಹೋಗುತ್ತಾರೆ. ಅಷ್ಟರ ಮಟ್ಟಿಗೆ ಈ ಎರಡನೇ ಮಂತ್ರಾಲಯವನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಾರೆ ಈ ದೇವಾಲಯದ ಧರ್ಮದರ್ಶಿ ನರಸಿಂಹ ಜೋಶಿ ಅವರು. ಇನ್ನು ಮಂತ್ರಾಲಯಕ್ಕೆ ಒಮ್ಮೆಯಾದರೂ ಹೋಗಬೇಕು ಎಂಬುದು ಅದೆಷ್ಟೋ ಜನರ ಕನಸು. ಆದರೆ ಕೆಲವರಿಗೆ ಸೂಕ್ತ ವ್ಯವಸ್ಥೆ ಇರುವುದಿಲ್ಲ. ಅಂಥವರಿಗಾಗಿಯೇ ಈ ಎರಡನೇ ಮಂತ್ರಾಲಯವನ್ನ ಸೃಷ್ಟಿಸಿದ್ದಾರೆ ನರಸಿಂಹಾಚಾರ್ಯ ಜೋಶಿ ಅವರು.
ಆದ್ದರಿಂದಲೇ ಜೋಶಿಯವರ ನೇತೃತ್ವಕ್ಕೆ ಯಜ್ಞ ಕುಂಡದಲ್ಲಿ ಪ್ರತ್ಯಕ್ಷವಾದ ದೇವರೇ ಹಯಗ್ರೀವ ಕಾಮಧೇನು ವಿನಾಯಕ ಎಂಬುದು ಇಲ್ಲಿನ ಮತ್ತೊಂದು ವಿಶೇಷತೆಯಾಗಿದೆ.
ಪಾಪ ನಿವಾರಣ ಪರಮ ಪುನೀತಂ ಮಂತ್ರಾಕ್ಷತೆವರ ಸುಂದರ ಯತಿವರ ಕರುಣಿಸಿ ಕಾಯುವ ಪರಮ ಕೃಪಾಕರ ರಾಘವೇಂದ್ರಂ.
ಇದೇ ವೇಳೆ ಮಾತನಾಡಿದ ಭಕ್ತೆ, ನಾನು ನಿಮ್ಮ suddi five kannada ವಾಹಿನಿಯಲ್ಲಿ ಸ್ಥಳದ ಬಗ್ಗೆ ನೋಡಿದೆ, ಅಲ್ಲಿ ಬರುವ ಪಾಸಿಟಿವ್ ಕಮೆಂಟ್ಸ್ ನೋಡಿ ಇಲ್ಲಿಗೆ ಬಂದೆ, ನನಗೆ ಎಲ್ಲವೂ ಒಳಿತಾಗಿದೆ ಎಂದರು.
ಆ್ಯಕ್ಚುಲಿ ನಿಮ್ಮದು ಸುದ್ದಿ ನ್ಯೂಸಲ್ಲೇ ನಾನು ನೋಡಿರೋದು. ನಾನು ಇನ್ಸ್ಟಾ ಮತ್ತು ಫೇಸ್ಬುಕ್ ನೋಡ್ತಾ ಇರುವಾಗ ಲೈಕ್ it's moving this ನಿಮ್ಮದು ವಿಡಿಯೋಸು ಆಡಿಯೋಸ್ ಎಲ್ಲ ಹೋಗ್ತಾ ಇರ್ತಿತ್ತು. ನಾನು ಏನಪ್ಪ ಇಷ್ಟೊಂದು ಬರ್ತಾ ಇದೆ, ಇಷ್ಟೊಂದು ಬರ್ತಾ ಇದೆ ಅಂತ ಹೊನ್ನಾವ ಮಂತ್ರಾಲಯಕ್ಕೆ ಬಂದೆ. ಸೊ ಕಾಯಿ ಕಟ್ಟಿದ್ದೀನಿ ಇಪ್ಪತ್ತೊಂದು ವಾರದ್ದು. But this is the fourth month. ಏನಂದರೆ ನನಗೆ ನಾಲ್ಕನೇ ವಾರಕ್ಕೆ ಗೊತ್ತಾಗ್ತಿದೆ. ಆ್ಯಕ್ಚುಲಿ ನಾನು ಫಸ್ಟ್ ವಾರಕ್ಕೆ ಬಂದಾಗ ಒಂಥರ ಡಿಪ್ರೆಷನ್ ಥರ, ತಲೆನೋವು, ತಲೆಭಾರ, ವಾಕೇ ಮಾಡೋಕ್ಕಾಗಲ್ಲ, ಗಿಡಿನೆಸ್ಸು, ಆಮೇಲೆ ಮನ್ಸಿಗೆ ಏನೂ ಖುಷಿ ಇರಲಿಲ್ಲ. ಇವಾಗ ನಾಲ್ಕನೇ ವಾರಕ್ಕೆ I have to do something, ರಾಯರಿದ್ದಾರೆ ರಾಯರಿದ್ದಾರೆ, ಅದೇ ಎಲ್ಲಿ ಕುತ್ಕೊಂಡ್ರು ದೇ ಗುರು ರಾಯರನ್ನೇ ನೆನೆಸ್ಕೊಳ್ತಾ ಇದ್ದೀನಿ, ನಿಂತ್ಕೊಂಡ್ರು ದೇವ್ರದ್ದೇ ಆರಾಧನೆ. ಹಿಂಗಂದ್ರೆ ಎಲ್ಲ ಕೆಲಸಕ್ಕೂ ಹುಮ್ಮಸ್ ಬರ್ತಾ ಇದೆ, ಹುರುಪು ಬರ್ತಾ ಇದೆ, ತುಂಬ ಖುಷಿ ಆಗ್ತಿದೆ ನನಗೆ. ನಿಜವಾಗ್ಲೂ ರಾಯರಿದ್ದಾರೆ.
ಮತ್ತೋರ್ವ ಭಕ್ತೆ ಮಾತನಾಡಿ, ನನ್ನ ಮಗನ ಕೆಲಸಕ್ಕಾಗಿ ಇಲ್ಲಿಗೆ ಬಂದೆ. ಇದೀಗ ರಾಯರ ಕೃಪೆಯಿಂದ ಮಗನಿಗೆ ವಿದೇಶದಿಂದ ಕೆಲಸದ ಆಫರ್ಸ್ ಬಂದಿದೆ, ಒಳ್ಳೆಯದಾಗ್ತಾ ಇದೆ ಎಂದರು.
ಹದಿನೈದನೇ ವಾರ ಸರ್ ನಾನು. ಆ, ಇನ್ನು ಆರು ವಾರ ಇದೆ ಸರ್ ನಂದು ಕಂಪ್ಲೀಟ್ ಆಗಲಿಕ್ಕೆ. ನನಗೆ ಒಳ್ಳೇದಾಗಿದೆ ಸರ್. ಸಂಕಲ್ಪ ಮಾಡ್ಕೊಂಡಿದ್ದೆ ಸರ್ ನಾನು, ನನ್ನ ಮಗನಿಗೆ ಒಂದು ಒಳ್ಳೆ ಜಾಬ್ ಆಗಲಿ ಅಂತ ಅಂದ್ಬಿಟ್ಟು.
ನಂತರ ಮಾತನಾಡಿದ ಅನ್ಯಾಯಕ್ಕೊಳಗಾದ ವ್ಯಕ್ತಿ ವೆಂಕಟಾಚಲ ಅವರು, ಮಧ್ಯರಾತ್ರಿ ನಮ್ಮ ಜಮೀನಿಗೆ ನುಗ್ಗಿ ಜೆಸಿಬಿ ಟಿಪ್ಪರ್ ಬಳಸಿ ಕಾಂಪೌಂಡ್ ಅನ್ನು ಹೊಡೆದು ಹಾಕಿ ರಸ್ತೆ ನಿರ್ಮಿಸಿಕೊಂಡಿದ್ದಾರೆ.
ಅವ್ನು ಮಾಡ್ತಾ ಇದ್ದಿದ್ದ ಕೆಲಸನೂ ಇವಾಗ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ದೇವರು ಯಾವುದೋ ಒಂದು ದೊಡ್ಡ ಕೆಟ್ಟದಾಗೋದ್ರ ಬದಲು ನಿನಗೆ ಇವಾಗಲೇ ಇದ್ದಾರಮ್ಮ ಅಂತ ಹೇಳಿದ್ದಾರೆ.
ಕೇಳಲು ಹೋದರೆ ಅದೇನು ನಿಮ್ಮಪ್ಪನ ಮನೆ ಜಾಗನ ಅಂತ ಗನ್ ತೋರಿಸಿ ಗೂಂಡಾಗಳನ್ನ ಬಿಟ್ಟು ಕೆಟ್ಟದಾಗಿ ನಮ್ಮನ್ನ ಬೈದು ಬೆದರಿಕೆ ಹಾಕಿಸಿ ಕಳಿಸಿದ್ದಾರೆ ಅನ್ನುತ್ತಾ ತಮ್ಮ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ಈಗ ಔಟ್ ಆಫ್ ಕಂಟ್ರಿಲೂ ಅವನಿಗೆಲ್ಲ ಇಂಟರ್ವ್ಯೂ ಬರ್ತಿದೆ ಸರ್. ಯಾವುದಾದ್ರೂ ಒಂದು ಒಳ್ಳೇದಾಗಿ ರಾಯರ ಕಡೆಯಿಂದ ಒಳ್ಳೇದಾಗ್ಬಿಟ್ರೆ ನನ್ನ ಮಗನಿಗೆ ಅಷ್ಟೇ ಸಾಕು ಸರ್. ಅದೊಂದೇ ನಾನು ಕೇಳ್ಕೊತಿರೋದು ದೇವ್ರ ಹತ್ರ. ನಮ್ಗಿನ್ನೇನಕ್ಕೂ ಕಮ್ಮಿ ಮಾಡಿಲ್ಲ ದೇವರು, ಎಲ್ಲದರಲ್ಲೂ ಚೆನ್ನಾಗಿಟ್ಟಿದ್ದಾರೆ ಸರ್. ನನ್ನ ಮಗನ ಲೈಫ್ ಒಂದು ಸೆಟ್ಲ್ ಆದರೆ ಅದೇ ಖುಷಿ ಸರ್. ಮಗನ ಜಾಬಿಗೋಸ್ಕರ ನಾನು ಮಾಡ್ಕೋತಿದ್ದೀನಿ ಸರ್. ಅದರಲ್ಲೂ ಪಾಸಿಟಿವ್ ತೋರಿಸ್ತಿದ್ದಾರೆ ದೇವರು, ಅದು ಮುಂದುವರೆದು ಹಾಗೆ ಒಳ್ಳೇದಾಗ್ಬಿಟ್ರೆ ಸಾಕು ಸರ್ ಅಷ್ಟೇ.
ಮತ್ತೋರ್ವ ಭಕ್ತೆ, ನಾನು ಕೆಲಸಕ್ಕಾಗಿ ರಾಯರ ಬಳಿ ಹರಕೆ ಹೊತ್ತಿದ್ದೆ, ಈ ಕೆಲಸ ಸಿಕ್ಕಿದ್ದು ಈಗ ಪ್ರತಿವಾರ ಬರುತ್ತಿದ್ದೇನೆ ಎಂದರು.
ದೇವಸ್ಥಾನಕ್ಕೆ ಬಂದಾಗ ಅದೇ ಕೆಲಸದ ವಿಚಾರವಾಗಿನೇ ನಾನು ಕೇಳ್ಕೊಂಡಿದ್ದು, ಅದು ಇದು ಅಂತಲ್ಲ. ಬಟ್ ನನಗೆ ಎಮ್ ಟೆಕ್ ಮುಗಿತಿದ್ದಂಗೆನೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಜಾಬ್ ಸಿಕ್ತು. ಕೆಲವು ಒಂದು ತ್ರೀ ವೀಕ್ಸ್ ತ್ರೀ ವೀಕ್ಸಲ್ಲೇ ನನಗೆ ಸಡನ್ ಆಗಿ ಜಾಬ್ ಆಯಿತು. ಈಗ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತಿಗೆ ಐದನೇ ವಾರ, ಆರನೇ ವಾರ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹೌದು.
ಹೌದು. ಆಮೇಲೆ ನಾನು ಚಿಕ್ಕವಳಿರುವಾಗಿಂದನೂ ರಾಘವೇಂದ್ರ ಸ್ವಾಮಿಗೆ ಮಂತ್ರಾಲಯ ಹೋಗಿರ್ಲಿಲ್ಲ. ಸಡನ್ ಆಗಿ ಅದೇನೋ ಇದಾಗ್ಬಿಟ್ಟು ಹೋಗೋ ಥರ ಆಯ್ತು ಅಲ್ಲಿಗೆ. ಅಲ್ಲೂ ಹೋಗಿ ಬಂದಿದ್ದೀನಿ. ಎಲ್ಲ ಒಂಥರ ಪಾಸಿಟಿವ್ ಫೀಲೇ ಇದೆ. ಹಾ, ಬರ್ಬೋದು. ಅದು ನಮ್ಮ ನಂಬಿಕೆ ಮೇಲೆ, ನಾವೇನ್ ನಂಬಿಕೆ ಇಟ್ಟು ನಾವು ದೇವ್ರಿಗೆ ಏನ್ ಮಾಡ್ತೀವೋ ಅದ್ರ ಮೇಲೆನೆ.
ಮತ್ತೋರ್ವ ಮಹಿಳೆ, ರಾಯರು ಖಂಡಿತ ಇದ್ದಾರೆ, ಅವರು ನಡೆದಾಡುವ ದೇವರು, ನಂಬಿಕೆ ಇಟ್ಟು ಬರಬೇಕು. ನಾನು ಬರಲು ಶುರು ಮಾಡಿದ ಮೇಲೆ ಎಲ್ಲವೂ ಒಳ್ಳೆಯದಾಗಿದೆ ಎಂದರು.
ಇಲ್ಲಿ ಬಂದರೆ ಒಂಥರ ನೆಮ್ಮದಿ ಇರುತ್ತೆ. ಮತ್ತು ಇದನ್ನ ನಾನು ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು, ಅಂದರೆ ರಾಯನ್ನ ನಾನು ಮಂತ್ರಾಲಯಕ್ಕೆ ಹೋಗ್ತಾನೆ ಇರ್ತೀನಿ. ಬಟ್ ಇಲ್ಲಿಗೆ ಒಂದ್ಸರಿ ಹೋಗಿ ಬರೋಣ ಅಂತ ಬಂದಮೇಲೆ, ಇಲ್ಲಿ ಬಂದಾದ್ಮೇಲೆ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ. ಮನೆಗೆ ಹೋಗಿ ಇಲ್ಲಿಂದ ಮನೆಗೆ ಹೋದ್ಮೇಲೆ ಏನೋ ಒಂಥರ ಪಾಸಿಟಿವಿಟಿ ಇರುತ್ತೆ ನಮ್ಮಲ್ಲಿ. ಮತ್ತು ನಾವಿಲ್ಲಿ ಬಂದಿದ್ದ ಕೆಲಸನೂ ಅಷ್ಟೇ ನೆರವೇರುತ್ತೆ ಅಂತಲೂ ನಂಬಿಕೆ ಇದೆ, ನೆರವೇರ್ತಾನೂ ಇದೆ, ದೇವರಿದ್ದಾರೆ, ಆ ನಂಬಿಕೆಯಿಂದನೇ ಬರ್ತಾ ಇದ್ದೀವಿ.
ಕಾಯಿ ಸಂಕಲ್ಪ ಮಾಡಿದಾರೆ ನೀವು?
ಹಾಂ, ಮಾಡಿದ್ದೇವೆ. ಕಾಯಿ ಸಂಕಲ್ಪನೂ ಮಾಡಿದ್ದೀವಿ. ನಮ್ಮ ಮನೇಲಿ ನಾವು ಮೂರು ಜನ ಮಾಡಿದ್ದೀವಿ.
ಏನಾದ್ರು ಹರಕೆ ಇದೆ ನಿಮಗೆ?
ಆ
ಏನಾದ್ರು ಹರಕೆ ಇದೆಯಾ ಹರಕೆ ಅಂತ?
ಹರಕೆ ಅದು ಕಾಯಿ ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಆ, ಅದಾದ್ಮೇಲೆ ಅದನ್ನು ಹೋಮ ಮಾಡಿಸ್ತಾರೆ ಇಲ್ಲಿ. ಅದಕ್ಕೆ ರಾಯರ್ ಖಂಡಿತ ಇದ್ದಾರೆ, ಖಂಡಿತ ಇದ್ದಾರೆ. ಕಣ್ಣು ಮುಚ್ಕೊಂಡ್ರೇನೆ ಅದು ಮುಂದ್ಗಡೆ ಪ್ರತಿಮೆ ಅವ್ರದ್ದು ಇದೆಯಲ್ಲ, ಅದು ಕಣ್ಣಿಗೆ ಕಣ್ಮುಂದೆ ಬರುತ್ತೆ. ಕಣ್ಣು ಮುಚ್ಕೊಂಡು.
ಇದು ಮಂತ್ರಾಕ್ಷತೆ ಎಲ್ಲ ತಗೊಂಡಿದ್ದೀರಾ?
ಹಾ, ತಗೊಂಡಿದ್ದೀವಿ.
ಆ ಮಂತ್ರಾಕ್ಷತೆ ತಗೊಂಡ್ರೆ ಯಾವ ರೀತಿ ಆಗುತ್ತೆ ನಿಮಗೆ?
ಮಂತ್ರಾಕ್ಷತೆ ತಗೊಂಡ್ರೆ ಆ, ಹುಷಾರಿಲ್ದೆ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಬಾಯಿ ಕೊಟ್ರು ಅವ್ರಿಗೂ ಹುಷಾರಾಗುತ್ತೆ. ಮತ್ತೆ ತುಂಬಾನೇ ಒಂಥರ ಅಗ್ರೆಸಿವ್ ಆಗಿ ಆಡ್ತಿರ್ತಾರಲ್ಲ, ತಲೆ ಮೇಲೆ ಹಾಕಿದ್ರು, ರಾಯರ ಹೆಸರು ಹೇಳಿ ತಲೆ ಮೇಲೆ ಹಾಕಿದ್ರು ಅವ್ರಿಗೆ ವಾಸಿ ಆಗುತ್ತೆ.
ಈ ಮಂತ್ರಾಕ್ಷತೆ ಪವರ್ ಇದೆ.
ತುಂಬಾನೇ ಪವರ್ ಇದೆ.
ಮತ್ತೋರ್ವ ಭಕ್ತ ಮಾತನಾಡಿ, ನಾನು ವಿದ್ಯಾರ್ಥಿಯಾದಾಗಿನಿಂದಲೂ ಈ ಕ್ಷೇತ್ರದ ಮುಂದೆಯೇ ಓಡಾಡುತ್ತಿದ್ದೆ. ಯಾವಾಗಲೂ ಇದೀಗ ಇದೇ ಸ್ಥಳಕ್ಕೆ ಬಂದು ನನಗೆ ಒಳ್ಳೆಯದಾಗ್ತಾ ಇದೆ ಎಂದರು.
ಮೊದಲನೇ ವಾರ ಆದ್ರೂ ಒಳ್ಳೆ ಪಾಸಿಟಿವ್ ಫೀಲಿಂಗ್ಸು ಬಂದಿದೆ. ಯಾವಾಗ ರಾಯರ ನಾವು ರಾಯರ ಮಠಕ್ಕೆಲ್ಲ ಹೋಗ್ತಾ ಇರ್ತೀವಿ, ಚಿಕ್ಕವರಿದ್ದಾಗಿಂದನೂ ನಮ್ಮ ತಂದೆಯವರಿಂದನೂ ನಾವು ಹೋಗ್ತಾ ಹೋಗ್ತಾ ಇದ್ದೀವಿ. ರಾಯರ ಬಗ್ಗೆ ಗೊತ್ತಾಗಿದ್ದು ನಮ್ಮ ತಂದೆಯಿಂದ. ಸೊ ನಾವು ಜೀವನದಲ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ಎಲ್ಲ ರೀತಿಯಲ್ಲಿ ನಮ್ಮನ್ನು ಕಾಪಾಡಿಕೊಂಡು ನಮ್ಮ ಪ್ರತಿಯೊಂದು ಹಂತದಲ್ಲೂ ನಮ್ಮನ್ನು ಕೈ ಹಿಡ್ಕೊಂಡು ಬಂದಿದ್ದಾರೆ. ನಾನು ನಮ್ಮ ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ದಿದ್ದು, ಆದರೂ ಇವಾಗ ನಾನು ಇಂಜಿನಿಯರ್ ಮಾ ಇಂಜಿನಿಯರಿಂಗ್ ಓದಿಸಿ ಈಗ ನಾನು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದು ರಾಯರು ಎಲ್ಲ ಕೊಟ್ಟು ಕೊಟ್ಟಿದ್ದಂಥದ್ದು. ಮುಂದೆ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ಅವರೇ ನೋಡ್ಕೊತಾರೆ. ಅದು ಯಾವಾಗಲೂ ನಮ್ಗೆ ಅದೊಂದು ನಂಬಿಕೆ ಇದ್ದೇ ಇದೆ. ಸೊ ಎಲ್ಲ ಒಳ್ಳೆಯದಾಗಿದೆ.
ಮತ್ತೋರ್ವ ಭಕ್ತೆ, ಇಲ್ಲಿಗೆ ನಾನು ಒಂದ್ಸರಿ ಬಂದೆ ಅಷ್ಟೇ, ಇದೀಗ ರಾಯರು ಪದೇ ಪದೇ ಕರೆಸಿಕೊಳ್ತಿದ್ದಾರೆ, ಇಲ್ಲೊಂದು ಶಕ್ತಿ ಇದೆ ಎನ್ನುತ್ತಾ ಗುರು ರಾಘವೇಂದ್ರ ರಾಯರ ಮಹಿಮೆಯನ್ನ ಕೊಂಡಾಡಿದರು.
ಇದು ಆಗ್ಲೇ ಹತ್ತನೇ ವಾರ, ಇಪ್ಪತ್ತೊಂದು ವಾರ ದೀಪ ಹಚ್ಚೋದು ಅಂತ. ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಬಂದಿದ್ವಿ, ನಮಗೂ ಒಳ್ಳೇದಾಗ್ತಾ ಇದೆ. ನಾನು ನನ್ನ ಮಗಳು ಬಂದಿದ್ದೀವಿ.
ಕಾಯಿ ಸಂಕಲ್ಪ ಮಾಡಿದ್ರು?
ಇನ್ನ ಇಲ್ಲ, ಇನ್ನ ಇಪ್ಪತ್ತೊಂದು ವಾರ ಇದೆ. ಆಲ್ಮೋಸ್ಟ್ ಹತ್ತಾಗಿದೆ.
ಏನಾದರೂ ಒಳ್ಳೇದಾಗಿದೆ ಮೇಡಮ್ ನಿಮಗೆ?
ಆಗ್ತಾ ಇದೆ.
ಎಷ್ಟು ವಾರ ಆಯ್ತು ಒಂದು ವಾರ?
ನನ್ನ ಮಗಳಿಗೆ ಕೆಲಸ ಇರಲಿಲ್ಲ. ಫಸ್ಟ್ ಒಂದು ವೀಕಿಗೆನೆ ಅವಳಿಗೆ ಕೆಲಸ ಆಯಿತು. ಹಾಗಾಗಿ ಅದು ಕಂಪ್ಲೀಟ್ ಮಾಡ್ತಾ ಇದ್ವಿ ಸಂಕಲ್ಪನ.
ಏನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್ ರಾಯರ ಬಗ್ಗೆ?
ರಾಯರ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಅಷ್ಟೇ ಆಶಿಸ್ತೀನಿ.
ಏನಾದರೂ ಅಂದ್ಕೊಂಡ್ರೆ ಆಗುತ್ತೆ ಇಲ್ಲಿ?
ಅನ್ಕೊಂಡಿದ್ದೆಲ್ಲ ಒಳ್ಳೇದಾಗುತ್ತೆ. ಹಾಗಾಗಿ ಬರ್ತಾ ಇರೋದೆಲ್ಲ ದಿನ ದಿನ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ. ಒಳ್ಳೇದಾಗ್ತಾನೆ ಇದೆ ಎಲ್ಲರಿಗೂ.
ನಿಮ್ಮ ಮಗಳಿಗೆ ಜಾಬ್ ಎಷ್ಟು ದಿನದಲ್ಲಿ ಆಯಿತು?
ಒಂದೇ ವಾರದಲ್ಲೇ ಆಯ್ತು, ಬಂದು ಒಂದು ವಾರದಲ್ಲಿ.
ಅಂದರೆ ಎಷ್ಟು ಸುಮಾರು ದಿನದಿಂದ ವೇಟ್ ಮಾಡ್ತಾ ಇದ್ದಾರೆ ಕೆಲಸ?
ಅವರು ಆಗ್ಲೇ ಸಿಕ್ಸ್ ಮಂತ್ಸ್ ಇಂದ ವೆಯ್ಟ್ ಮಾಡ್ತಾ ಇದ್ರು. ಇಲ್ಲಿ ಬಂದು ಒನ್ ವೀಕ್ಗೆ ಕೆಲಸ ಆಯ್ತು.
ಈಗ ಹೇಗನ್ನಿಸ್ತದೆ? ಖುಷಿ ಆಯ್ತಾ ನಿಮಗೆ?
ಖುಷಿ ಇದೆ. ಇಲ್ಲಿ ಬಂದು ಮನ್ಸಿಗೆ ನೆಮ್ಮದಿ ಇದೆ. ಎಲ್ಲರೂ ಬರ್ಲಿ ಅಂತ ಆಶಿಸ್ತೀನಿ.